ಸಿನಿಮಾ ನಾನು ಫಸ್ಟ್ ಟೈಮು ಈ ಥರ ಮಾಡಿದ್ದು, ನನಗೆ ತುಂಬ ಇಷ್ಟ ಆಯ್ತು ಸರ್. ಇಂಥ ನವೀನ್ ಸರ್ ಅಂತ ಆ್ಯಕ್ಟ್ರ್ ಜೊತೆ ಮಾಡಿದ್ದು ತುಂಬ ಖುಷಿ ಆಯಿತು. ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಎಲ್ಲ ಟೀಮು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್. ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ನಾನು ಇಂಥ ದೊಡ್ಡ ಪಿಕ್ಚರಲ್ಲಿ ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಎಲ್ಲರೂ ನೋಡಿ, ನಮ್ಮ ಉತ್ತರ ಕರ್ನಾಟಕದವರು ಎಲ್ಲರೂ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
Thank you.
Thank you.
ಆಯಿತು, ನೋಡಿದ್ರಿ, ಏನು ಅನ್ನಿಸ್ತು?
ಸರ್, ನಮಗೆ ಅನ್ಸೋದಕ್ಕಿಂತ ನಮ್ಮ ಜೊತೆ ನೋಡ್ತಾ ಇದ್ದ ಪ್ರೇಕ್ಷಕರು ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನಮ್ಗೆ ಬರಿಬೇಕಾದ್ರೆ ಒಂದು ಅನ್ಸಿರುತ್ತೆ, ಇಲ್ಲಿ ಈ ಎಮೋಷನ್ನ ಪಿಕ್ ಮಾಡ್ಬೇಕು ನಾವು ಅಂತ. ಅದಕ್ಕೆ ಪ್ರತಿ ಕಡೆ ನಮ್ಗೆ ಅನ್ಕೊಂಡಿದ್ ರಿಯಾಕ್ಷನ್ ಬರ್ತಾ ಇದೆ. ಅದು ನಮ್ಗೊಂಥರ ಒಂದು ಖುಷಿ ಆಗುತ್ತೆ, ಓಕೆ ನೋಡ್ಕೊಂಡು ಅಂತ. ಆಮೇಲೆ ಎಲ್ಲರೂ ನೋಡಿದವ್ರು, ಅಷ್ಟು ಜನ ನೋಡಿದವ್ರು ಏನಂತಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮೂಲಕ ಇನ್ನಷ್ಟು ಜನಕ್ಕೆ ತಲುಪಲಿ ಸಿನಿಮಾ. ನಿಮ್ಮ ಆಮೇಲೆ ಪ್ರೇಕ್ಷಕರಿಗೆ ನಿಮ್ಮ ತನಕ ಸಿನಿಮಾ ತಲುಪಿದ್ರೆ, ಸಿನಿಮಾ ಬಗ್ಗೆ ಟ್ರೇಲರ್ ಆಗ್ಲಿ ಅಥವಾ ಅದ್ರ ವಿಮರ್ಶೆಗಳಾಗ್ಲಿ ಏನಾದ್ರೂ ಒಂದು ತಲುಪಿದ್ರೆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ನೋಡಿದವ್ರು ಏನಂತಾರೆ ಅಂತ ನೀವು ನಮ್ಗೆ ಹೇಳಿ.
Thank you.
Thank you.
ಹೇಳಿ, ಸಿನಿಮಾ ನೋಡ್ಕೊಂಡು
ನೋಡಿದವರು ಏನಂತ ಇದ್ದಾರೆ ಸರ್?
ನೋಡಿದವ್ರಿಗೆ ಬಹುಶಃ ಆ ಒಂದು ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಗೈತಿ. ನಾವೇನು ಹೇಳೋದು ಅಂದರೆ, ಅವ್ರು ಹೇಳ್ತಾರೆ, ಇಷ್ಟ ಆದವ್ರು ಬರೀತಾರೆ, ಇಲ್ಲ ಏನಾದ್ರು ಇಷ್ಟ ಆಗಿಲ್ಲ ಅಂದರೆ ಅದನ್ನು ಬರೀತಾರೆ. ಸೊ ಫಾರ್ ನಮ್ಮ ಎಫರ್ಟ್ಸ್ ಏನಿತ್ತು ಅದ್ರೊಳಗೆ ಆನೆಸ್ಟ್ ಆಗಿದ್ದೀವಿ. ಆ ಎಫರ್ಟ್ಸ್ ಜೊತೆಗೆ ಫಸ್ಟ್ ಡೇಗೆ ಬಂದೀವಿ ಅಷ್ಟೇ.
ಸರ್, ಇಂಥ ಕತೆಗಳು ನಿಮ್ಮನ್ನೇ ಹುಡ್ಕೊಂಡು ಬರ್ತಾವಲ್ಲ ಹೆಂಗೆ ಅಂತ?
ಡಿಪೆಂಡ್ ಸರ್, ಅಂದರೆ ಹಿಂದಿನ ಪಿಕ್ಚರ್ ನೋಡ್ಕೊಂಡೆ ಕತೆಗಳು ಬರೋದಲ್ಲ, ಅಂದರೆ ಇವ್ರು ಸೂಟ್ ಆಗ್ತಾರೆ ಇದಕ್ಕೆ ಅಂತ ಅನ್ಕೊಂಡು. ಆಮೇಲೆ ನಮಗಿರುವಂಥ ಅವೈಲೇಬಲ್ ಆಪ್ಷನ್ಸ್ ಒಳಗೆ ನಾವು ಬೆಟರ್ ಆಗಿರೋದನ್ನ ಪಿಕ್ ಮಾಡ್ಕೊತ ಹೋಗ್ಬೇಕು. ಅಂದ್ರೆ ಆಪ್ಷನ್ಗಳು ಇಲ್ಲಿವರೆಗೂ ಕಮ್ಮಿ ಇದ್ವು, ಇನ್ಮ್ಯಾಗ ಸ್ವಲ್ಪ ಜಾಸ್ತಿ ಆಯ್ತು.
ಇಲ್ಲ, ಕತೆ ಆಯ್ಕೆ ಮಾಡ್ಕೊಳ್ಳುವಾಗ ಇಂಥ ಕತೆಗಳನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಗುಂಡಿಗೆ ಬೇಕು ಒಬ್ಬ ನಟನಾಗಿ. ಯಾಕೆಂದ್ರೆ ನನ್ಗನ್ಸಿದ್ದು ಇಡೀ ಸಿನಿಮಾ ನಾನು ನಿಜ ನೋಡಿ ಬೆಳಗ್ಗೆ ಬಂದಾಗ ನಿಮ್ಮ ಜೊತೆಗೆ ಬಂದಾಗ ನಾನು ಸಿನಿಮಾ ನೋಡುವ ಮೂಡಲ್ಲಿ ಇರಲಿಲ್ಲ. ಒಂದು ಅರ್ಧ ಗಂಟೆ ಕೂತಿದ್ದು ಬಂದ್ಬಿಟ್ಟು ನಮ್ಮ ಕೆಲಸ ಮಾಡೋಣ ಅಂತಿದ್ದೆ. ಬಟ್ ಹೋಗ್ತಾ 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 ಎಲ್ಲೋ ಎಳ್ಕೊಂಡು ಹೋಗುತ್ತೆ, ಕಾಡುತ್ತೆ,
ಒಂದು ಜರ್ನಿ ಅಂದ್ರೂ ಐತೆ, ಅಂದರೆ ಒಂದು ಎಮೋಷ್ನಲ್ ಜರ್ನಿ ಅಂದ್ರೂ ಐತಿ. ಬಟ್ ಅಗೇನ್ ಅಂದರೆ ಸಿಕ್ಕಾಪಟ್ಟೆ ನಾವು ಅದೇ ನಾವೊಂದು ಆ ಎಕ್ಸೈಟ್ಮೆಂಟಲ್ಲಿ ನೋಡುವಂಥ ಪಿಕ್ಚರ್ ಅಂದ್ರೂ ಅಲ್ಲ ಇದು. ಆರಾಮಾಗಿ ಹೋಗೋ ಸಾಗುವಂಥ ಒಂದು ಕತೆ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತು ಆ ಜರ್ನಿ ಒಳಗೆ ನಾವು ಭಾಗ ಆಗ್ಬೇಕಷ್ಟೆ.
ಕಾಡುವಂಥ ಚಿತ್ರ. ಓಕೆ, ಮಾಡುವಂಥ ಚಿತ್ರ ಅಂತಲ್ಲ ಇದು, ಕಾಡುವಂಥ ಚಿತ್ರ. ಆ ಕೊನೆ ಕ್ಲೈಮ್ಯಾಕ್ಸ್ ತುಂಬ ಕಾಡುತ್ತೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಭಾಳಷ್ಟು ಜನರ ಲೈಫ್ನಾಗ ಅದು ಆಗಿರುತ್ತಲ್ಲ ಸರ್. ಅಂದರೆ ಭಾಳಷ್ಟು ಜನರ ಲೈಫಲ್ಲಿ ಅನ್ಕೊಂಡಿರೋದು ಆಗಿರೋದಿಲ್ಲ, ಕೆಲವೊಂದಿಷ್ಟು ಅನ್ಕೊಳ್ಳದೆ ಒಂದಿಷ್ಟು ಇನ್ಸಿಡೆಂಟ್ಗಳಾಗ್ತವೆ. ಪ್ರತಿಯೊಂದು ಹೆಜ್ಜೆ ಒಳಗೂ ಸರ್ಪ್ರೈಸಸ್ ಇರ್ತವೆ, ಕೆಲವೊಂದಿಷ್ಟು ಪಾಠಗಳಾಗ್ತವೆ, ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಾಗ್ತವೆ. ಸಮ್ ಅಪ್ ಮಾಡಿ ಅವ್ನ ಲೈಫ್ ಬಗ್ಗೆನೇ ಇರುವಂಥ ಪಿಕ್ಚರ್.
ಮಾಡಿದ ಖುಷಿ ನನಗೈತೆ, ನೋಡಿದ ಖುಷಿ ಅವ್ರು ಹೇಳ್ಬೇಕಷ್ಟೇ. ಅವ್ರು ಖುಷಿ ಆಗಿದ್ರೆ I am happy.
ಖಂಡಿತ ನಾವು ನೋಡೋಕೆ ಶುರು ಮಾಡಿದಾಗ ಅನ್ಸಿದ್ದು ಇದಕ್ಕೆ ನಿಮ್ಗೊಂದು ಒಳ್ಳೆ ಏನಾದರೂ ಖಂಡಿತವಾದ ಸಹ ಪ್ರಶಸ್ತಿಗಳು ಸಿಗೋದು ಖಂಡಿತ ಅಂತ ಅನಿಸ್ತು. ಅದ್ಭುತವಾದ ಆಕ್ಟಿಂಗಲ್ಲಿದೆ, ಆ ಭಾವನೆಗಳು ತೋರಿಸಿರೋ ರೀತಿ ಇದೆ, ತುಂಬ ಚೆನ್ನಾಗಿದೆ sir.
Thank you so much.
ಎಲ್ಲ ಇಂಜಿನಿಯರ್ಗಳಿಗೆ ಈ ಥರ ಆಗುತ್ತಾ ಇಲ್ಲ ಬೇರೆಯವ್ರಿಗೆ ಹಿಂಗೆ ಆಗುತ್ತಾ?
ಲೈಫ್ ಎಲ್ಲರಿಗೂ ಸೇಮ್ ಅಲ್ಲ ಸರ್. ಅಂದ್ರೆ ಬೇರೆ ಬೇರೆ ಬದುಕುಗಳಾಗಿರ್ತವೆ, ಬೇರೆ ಬೇರೆ ದಾರಿಗಳಾಗಿರ್ತವೆ. ಬಟ್ ಅಲ್ಲಿ ಸಿಗುವಂಥ ಅನುಭವಗಳನ್ನ ನಾವು ತಿಂಡಿ ಪಕ್ಕಕ್ಕಿಟ್ರಪ್ಪ ಅಂತಂದ್ರೆ ಅದ್ರಾಗ ಏನು ಸಿಗ್ತೈತಲ್ಲ, ಅದು ಸಿಗೋ ಇದು ಆಲ್ಮೋಸ್ಟ್ ಕಾಮನ್ ಇರ್ತದೆ. ಟೆಕ್ಕಿ ಆಗಿರ್ಬೋದು, ಇಲ್ಲ ಈಗ ನೀವು ಮೀಡಿಯಾದವ್ರು ಆಗಿರ್ಬೋದು, ಇಲ್ಲಪ್ಪ ಅಂದ್ರೆ ನಂತರ ಒಬ್ಬ ನಟ ಆಗಿರ್ಬೋದು, ನಿರ್ದೇಶಕ ಆಗಿರ್ಬೋದು, ನಿರ್ಮಾಪಕ ಆಗಿರ್ಬೋದು, ಎಲ್ಲರ ಬದುಕಲ್ಲಿ ಅಂದ್ರೆ ಸಂಬಂಧಗಳಂತ ಬಂದ್ರೆ ಅಥವಾ ಹ್ಯೂಮನ್ ವ್ಯಾಲ್ಯೂಸ್ ಅಂತ ಬಂದ್ರೆ ಅಂದ್ರೆ ಎಲ್ಲರಿಗೂ ಒಂದಲ್ಲ. ಸೊ
ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಆಡಿಯನ್ಸ್ಗೆ?
ಇಲ್ಲ ಸರ್, ಅವ್ರಿಗೆ ಹೇಳೋಷ್ಟೆಲ್ಲ ನಾವು ಡೆಫಿನೆಟ್ಲಿ ದೊಡ್ಡವರಲ್ಲ. ನಿಮಗೆ ಸಾಂಗ್ಸು ಟ್ರೈಲರ್ಸ್ ಎಲ್ಲ ಇಷ್ಟ ಆಗೈತಪ್ಪ ಅಂದ್ರೆ ದಯವಿಟ್ಟು ಬಂದು ಪಿಕ್ಚರ್ ನೋಡ್ರಿ. ಇಷ್ಟ ಅಲ್ಲ ಅಂದ್ರೆ ಒಂದು ನಾಲ್ಕು ಜನ ಹೇಳ್ರಿ ಅಷ್ಟೇ.
Thank you, all the best sir.
Thank you sir.
ಖಂಡಿತ ಇಷ್ಟ ಆಯ್ತು, ನೀವು ಕಾಡ್ತೀರಿ, ಆ ಥರದೊಂದು ಪಾತ್ರ ಇದೆ.
ಇಷ್ಟ ಆಯ್ತಾ? Thank you, <laughs> thank you, thank you so much, thank you.
ಹೇಳಿ
ಹೇಳಿ ಮೇಡಮ್, ಪ್ರೇಕ್ಷಕರ ಮಧ್ಯೆ ಕೂತು ಫಿಲ್ಮ್ ನೋಡಿದಾಗ.
ತುಂಬಾ ಚೆನ್ನಾಗಿತ್ತು. ಮೊದಲನೇ ರಿಯಾಕ್ಷನ್ ಅಂದ್ರೆ ನಾನು ಅದೇ ಹೇಳ್ತಿದ್ದೆ, ಇವಾಗ ಥಿಯೇಟರ್ ಅಲ್ಲಿ ಡ್ರಾಮಾ ಮಾಡೋರ್ಗೆ ಹೇಗೆ ಲೈವ್ ಆಗಿ ಪ್ರೇಕ್ಷಕರು ಏನೇ ಇದ್ರು ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂದ್ರೂ ಲೈವ್ ರಿಯಾಕ್ಷನ್ಸ್ ಗೊತ್ತಾಗೋಗುತ್ತಲ್ಲ, ಆ ಥರ ಅನಿಸ್ತಿತ್ತು ಥಿಯೇಟರ್ ಅಲ್ಲಿ ಇವತ್ತು. ಎಲ್ಲೆಲ್ಲಿ ನಾವು ನಗಬೇಕು ಆಡಿಯನ್ಸ್ ಅಂತ ಅನ್ಕೊಂಡು ಈ ಸಿನಿಮಾ ಮಾಡಿದ್ವು ಅಲ್ಲೆಲ್ಲ ನಕ್ಕಿದ್ದಾರೆ, ಕ್ಲೈಮ್ಯಾಕ್ಸ್ ಅಲ್ಲಿ ಹತ್ತಿದ್ದಾರೆ. ನನ್ನ ಕ್ಯಾರೆಕ್ಟರ್ ಜೊತೆ ಬಹಳಷ್ಟು ಜನ ರೆಸೊನೇಟ್ ಮಾಡ್ಕೊಂಡಿದ್ದಾರೆ, ಖುಷಿ ಆಗತ್ತೆ. ಅಂದ್ರೆ ಇದೇ ತಿಂಗಳಲ್ಲಿ ಎರಡೆರಡು ಸಿನಿಮಾ ರಿಲೀಸ್ ಆಯ್ತು ನಂದು, ಎರಡು ಸಿಕ್ಕಾಪಟ್ಟೆ ರಿವಾರ್ಡಿಂಗ್ ಆಗಿದೆ. ಈ ಸಿನಿಮಾನ ಹೇಗೆ ರಿಸೀವ್ ಮಾಡ್ಕೋತಾರೆ ನೋಡ್ಬೇಕು ನಿಜ.
ಏನ್ ಪ್ರತಿ ಬಾರಿಯೂ ವಿಭಿನ್ನವಾದ ಪಾತ್ರಗಳನ್ನೇ ಆಯ್ಕೆ ಮಾಡ್ಕೋತೀರಿ,
<laughs> ಅದೇ ಥರದ್ದು ಬರ್ತಿದೆ ಸರ್ ಥ್ಯಾಂಕ್ಫುಲಿ. ಅಂದ್ರೆ ನನಗೆ ಬರೋ ಒಂದಷ್ಟು, ಅಂದ್ರೆ ನನಗೇನು ತುಂಬಾ ದಿನ ದಿನ ಕತೆ ಹೇಳಕ್ ಬರೋರು ಹಂಗೆಲ್ಲ ಏನಿಲ್ಲ, ಬರೋ ಒಂದಷ್ಟೇನೆ ತುಂಬಾ ಕ್ವಾಲಿಟಿ ಇರುವಂತ ಕಾಂಟೆಂಟ್ನ ಇಟ್ಕೊಂಡ್ ಬರ್ತಿದ್ದಾರೆ. So touch wood, I'm blessed ಅಷ್ಟೇ.
ಅರ್ಧದ ಮೇಲೆ ಬರ್ತೀರಾ, ಓಕೆನಾ?
<laughs>
ಅರ್ಧದ ಮೇಲೆ ಬಂದ್ರು ಪೂರ್ತಿಯಾಗಿ ಕಾಡ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಿ?
Thank you. Like I said, ನನಗೆ ಕೊಟ್ಟಿರೋಂಥ ಸ್ಕ್ರೀನ್ ಸ್ಪೇಸ್ನ ಕರೆಕ್ಟಾಗಿ ಉಪಯೋಗಿಸ್ಕೋಬೇಕು ಅಂತ ನಾನು ಯಾವಾಗಲೂ ಅನ್ಕೋತೀನಿ. ಇವಾಗ ನಿಮ್ಮ ವಸ್ತುಗಳಿಗೆ ಕೂಡ ಆಂಥಾಲಜಿ ಪ್ಯಾಟರ್ನ್, ಅದು ಒಂದು ಕತೆನಲ್ಲಿ ಬರುವಂಥದ್ದು. ನನಗೆ ಎಷ್ಟು ಸ್ಕ್ರೀನ್ ಸ್ಪೇಸ್ ಕೊಡ್ತಾರೋ ಅಷ್ಟೇ ಸ್ಕ್ರೀನ್ ಸ್ಪೇಸಲ್ಲಿ ಜನರನ್ನ ನಾನು ನನ್ನ ಒಂದು ಕ್ಯಾರೆಕ್ಟರ್ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಆಸೆ ಪಡ್ತೀನಿ. ಸೊ ಅದೇ ಥರ ಕೆಲಸ ಮಾಡೋಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ದಯವಿಟ್ಟು ಥಿಯೇಟರ್ಸಿಗೆ ಬನ್ನಿ. ಅಂದರೆ ನಮಗೆ ಸಾಧ್ಯ ಆದಷ್ಟು ನಾವು ಪಬ್ಲಿಸಿಟಿ ಮಾಡಿದ್ದೀವಿ, ನಮ್ಮ ಕಡೆಯಿಂದ ಮಾರ್ಕೆಟಿಂಗ್ ಮಾಡಿದ್ದೀವಿ. ಇನ್ನು ಈ ಸಿನಿಮಾ ನಿಮ್ಮೆಲ್ಲರ ಒಂದು ಸ್ವತ್ತು. ನಿಮ್ಗೆ ಇಷ್ಟ ಆದರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೇಳಿ, ದಯವಿಟ್ಟು ಅವ್ರನ್ನೂ ಎಲ್ಲ ಥಿಯೇಟರಿಗೆ ಕರೆತನ್ನಿ ಅಷ್ಟೇ. Thank you.
Thank you.
<laughs>